ಆರಾಧ್ಯ ದೈವಗಳನ್ನ ಸ್ಮರಿಸಿಕೊಂಡು, ಕ್ಷೇತ್ರದ ಶಿವಲಿಂಗೇಶ್ವರ ಅಜ್ಜನವರ ಅಡಿದಾವರೆಗಳಲ್ಲಿ ಹಣೆ ಮಣಿಯುತ್ತ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಹಿರಿಯ ಮಾರ್ಗದರ್ಶಕರು, ಆಡಳಿತ ಮಂಡಳಿಯ ಸದಸ್ಯರು, ಎಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಸನ್ಮಿತ್ರ ಬಳಗರು, ಪ್ರಾಚಾರ್ಯರು, ಉಪನ್ಯಾಸಕರು, ಉಪನ್ಯಾಸಕಿಯರು, ಸಹಪಾಠಿಗಳು ಎಲ್ಲರನ್ನ ಸ್ಮರಿಸುತ್ತಾ, ಇನ್ನು ಆವಾಗ ಕಪಿ ಚೇಷ್ಟೆ ಮಾಡ್ತಕ್ಕಂಥ ನನ್ನ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೂ, ಬಹಳಷ್ಟು ಆತ್ಮೀಯವಾಗಿ ನಡೆದುಕೊಂಡು ಬಂದಂತಹ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೂ ಮುಂಜಾನೆಯ ಶುಭ ವಂದನೆಗಳನ್ನು ಹೇಳ್ತಾ, ಇವತ್ತು ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಬೀಳ್ಕೊಡುವ ಸಮಾರಂಭ ಬಹಳಷ್ಟು ಸಂಭ್ರಮವಾಗಿ ಆಚರಿಸ್ತಾ ಇದ್ದೀರಿ. ಬೀಳ್ಕೊಡೋದಂದ್ರೆ ಒಂದ್ ಕಡೆ ದುಃಖ, ನಾನು ಎಲ್ಲರನ್ನ ಅಗಲಿ ಹೋಗ್ತಾ ಇದ್ದೀನಿ ಅಂತ. ಯಾವುದರಿಂದ? ಮುಖಾಮುಖಿಯಾಗಿ ಅಗಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ಕಡೆ ಭವಿಷ್ಯದ ಉತ್ತುಂಗದ ಚಿಂತನೆ, ನಾನು ಏನನ್ನು ಸಾಧಿಸಲಿಕ್ಕೆ ಇವರು ಈ ಕ್ಷಣದಲ್ಲಿ ಅಗಲ್ತಾ ಇದ್ದೇನೆ, ಮುಂದೊಂದು ದಿನ ನಾನು ನನ್ನ ತಂಡದೊಂದಿಗೆ ಮತ್ತೆ ಇವರನ್ನ ಭೇಟಿ ಆಗ್ತೀನಿ ಅಂತಕ್ಕಂಥ ಆಶಾದಾಯಕವಾದಂಥ ವಾಸ್ತವತೆಯ ಕಾರ್ಯಕ್ರಮ ಇದು. ಶಿಕ್ಷಕ ಅಂದ್ರೇನೆ ಹಾಗೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಅಮ್ಮನನ್ನ ಸ್ಮರಿಸ್ತಾರೆ. ತಂದೆ ತಾಯಿಗಳು ನಮ್ಮ ಜೊತೆ ಇದ್ದಾಗ ಸ್ಮರಿಸುವುದಕ್ಕಿಂತಲೂ ಮುಂಚೆ ಅಥವಾ ನಂತರ ಅವರ ಅಗಲಿಕೆಯಿಂದ ಬಹಳಷ್ಟು ಸಾರಿ ಸ್ಮರಿಸ್ತೀವಿ. ಯಾಕಂದ್ರೆ ಜನನದಿಂದ ಒಬ್ಬ ವ್ಯಕ್ತಿತ್ವಪೂರ್ಣ ವ್ಯಕ್ತಿಯನ್ನಾಗಿ ಮಾಡುವಲ್ಲಿ ಅಮ್ಮನ ಪಾತ್ರ ಪ್ರತಿಯೊಬ್ಬರಿಗೂ ಮುಖ್ಯವಾಗಿರುತ್ತಾರೆ. ಅದು ಯಾವುದೇ ಪ್ರದೇಶ, ಯಾವುದೇ ಕ್ಷೇತ್ರ, ಯಾವುದೇ ಸಂಸ್ಕೃತಿ, ಯಾವುದೇ ಭಾಷೆ, ಯಾವುದೇ ಧರ್ಮ, ಯಾವುದೇ ದೇಶ, ಎಲ್ಲರಿಗೂ ಕೂಡ the great. ಯಾಕಂದ್ರೆ ಭಾಷೆ ಕಲಿಸ್ತಾಳೆ, ಅನುಭವ ಕಲಿಸ್ತಾಳೆ, ಎಲ್ಲವನ್ನ ಕಲಿಸ್ತಕ್ಕಂಥದ್ದು ಅಮ್ಮ.
ಆ ಅಮ್ಮನ ಪ್ರೀತಿಯನ್ನ ಯಾರು ಶಿಕ್ಷಕರಲ್ಲಿ ಕಾಣ್ತಾರೋ ಆ ಶಿಕ್ಷಕ ಅಮ್ಮನ ಪ್ರೀತಿಯನ್ನೇ ಎಲ್ಲರಿಗೂ ಕೊಡ್ತಾನೆ. ಹಾಗಾದ್ರೆ ಶಿಕ್ಷಕ ಅಂದ್ರೆ ಯಾರು? ಅಕ್ಷರವನ್ನ ಕಲಿಸ್ತಕ್ಕಂಥವ್ರು ಶಿಕ್ಷಕರು, ಅಥವಾ ಜೀವನದುದ್ದಕ್ಕೂ ನಮ್ಮೆಲ್ಲರನ್ನ ಎತ್ತಿ ಹಿಡಿತಾರಲ್ಲ. ಒಂದ್ಸಾರಿ ನಾನು ಬಸ್ ಸ್ಟ್ಯಾಂಡ್ದಲ್ಲಿ ಎಡೀತಾ ಇದ್ದೀನಿ, ಅವಾಗ ಯಾರೋ ಬಂದು ಹಿಡಿದ್ರಲ್ಲ, ಅವರು ಒಬ್ರು ಶಿಕ್ಷಕರು. ಅನೇಕ ಬಾರಿ ನಾವು ತಪ್ಪು ಹಾದಿಯಲ್ಲಿ ನಡೀತಕ್ಕಂತ ಸಂದರ್ಭದಲ್ಲಿ ನಮ್ಮನ್ನ ತಿದ್ದಿ ಹೇಳ್ತಕ್ಕಂತ ಗೆಳೆಯರದಲ್ಲ, ಅವರು ಶಿಕ್ಷಕರು. ಶಿಕ್ಷಕರಂದ್ರೆ ಯಾರು? ಕ್ಷಣ ಕ್ಷಣದಲ್ಲಿ ನನ್ನನ್ನ ಬದಲಾಯಿಸಿ ಈ ಮಟ್ಟಿಗೆ ನಾನು ಮಾತಾಡ್ಲಿಕ್ಕೆ ಕಲಿಸ್ಯಾರಲ್ಲ, ಅವರೆಲ್ಲರೂ ಶಿಕ್ಷಕರು. ಅವರೆಲ್ಲರಿಗೂ ನಾನು ಆಭಾರಿಯಾಗಿರ್ಬೇಕಾಗುತ್ತೆ. ಹಾಗಾಗಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವೆ ಇರ್ತಕ್ಕಂಥ ಆ ಬಾಂಧವ್ಯ ಶಿಕ್ಷಣ, ಆ ಗುರುತಿಸುವಿಕೆ ಶಿಕ್ಷಣ. ಬಹಳ ಸರಿ ಹೇಳ್ತಿರ್ತಾರೆ ನಮ್ಮಲ್ಲಿ ನೈತಿಕ ಮೌಲ್ಯಗಳು ಇಲ್ಲ ಅಂತೇಳಿ. ಭಾರತ ಇರೋದೇ ನೈತಿಕ ಮೌಲ್ಯಗಳ ಒಂದು ವಿಶೇಷವಾದಂತ ದೇಶ. ಭಾರತದ ಯಾವುದೇ ನೆಲದಲ್ಲಿ ಯಾವುದೇ ಮೂಲೆಯಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಮಕ್ಕಳು, ನನ್ನೆಲ್ಲ ಬಂಧು ಬಾಂಧವರು, ನನ್ನೆಲ್ಲ ಹಿರಿಕರು ಸಂಸ್ಕೃತಿ ಭರಿತರಾದಂಥವರು. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ನೆಲದ ಭೇದವಿಲ್ಲದೆ ಅವರೆಲ್ಲರೂ ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ. ನೈತಿಕತೆಯ ಮೌಲ್ಯವನ್ನ ನಾವು ಅಳವಡಿಸಿಕೊಂಡಿಲ್ಲ ಅಷ್ಟೇ. ಇನ್ನು ಈ ಭಾಷಣ, ಈ ನಿಮ್ಮ ಅಭಿಪ್ರಾಯಗಳ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇದೊಂಥರ ಅಭಿಮಾನಿ ಸಮೂಹ ಅಂತಲೇ ಹೇಳ್ಬೋದು. ಯಾರು ಯಾರನ್ನೂ ಬೈಕೋಲಿಲ್ಲ, ಅವರು ಒಳ್ಳೆಯವರು, ಇವರು ಒಳ್ಳೆಯವರು. ಅದ್ಯಾವುದು ಕುವೆಂಪು ವಿಶ್ವಮಾನವ. ಆ ವಿಶ್ವಮಾನವನ ಒಂದೊಂದು ಅಕ್ಷರವೂ ನಾವು ಇನ್ನೂ ಕಲ್ತಿಲ್ಲ. ಯಾಕಂದ್ರೆ ಕನ್ನಡ ಭಾಷೆನೇ ಅಷ್ಟು ವಿಶಾಲವಾದದ್ದು. ಆ ಕನ್ನಡ ಭಾಷೆಯನ್ನ ಮಾತನಾಡೋದು ಅಂದ್ರೆ ಬಾಸರಿ ಕ್ಲಾಸ್ನಲ್ಲಿ ಹೇಳಿದ್ನೆ, ಯಾರು ಪರಿಪೂರ್ಣವಾಗಿ ತನ್ನ ಮಾತೃಭಾಷೆಯನ್ನ ಕಲ್ತಿದ್ದಾರೋ ಆತ ಜಗತ್ತಿನ ಎಲ್ಲಾ ಭಾಷೆಗಳಲ್ಲಿ ಪರಿಪೂರ್ಣನಾಗ್ಲಿಕ್ಕೆ ಸಾಧ್ಯ. ಯಾರಿಗೆ ಮಾತೃಭಾಷೆ ಸರಿಯಾಗಿ ಬರೋದಿಲ್ವೋ ಅವ್ರು ಜಗತ್ತಿನ ಯಾವ ಭಾಷೆಯನ್ನು ಕಲೀಲಿಕ್ಕೆ ಆಗಲ್ಲ. ಹಾಗಾಗಿ ಆ ವಿಶ್ವಮಾನವನನ್ನ ಸ್ಮರಿಸಿಕೊಂಡ್ರಲ್ಲ, ಅದಕ್ಕೊಂದು ಜೋರಾದ ಚಪ್ಪಾಳೆ. ಕುವೆಂಪು ಅಂದ್ರೆ ಜ್ಞಾನ, ಜ್ಞಾನ ಅಂದ್ರೆ ಶಿಕ್ಷಣ, ಶಿಕ್ಷಣ ಅಂದ್ರೆ ನಮ್ ಕಾಲೇಜು. ಯಾಕಂದ್ರೆ 4 ಇರ್ಬೋದು, 2014 ನಾನಿನ್ನೂ ಇಲ್ಲಿ ಜಾಯಿನ್ ಆಗಿರ್ಲಿಲ್ಲ. ಹಳಂಗಡಿ CBSE principal ಆದಂತ ವಯಸ್ಸಲಾಸು ನಾನು ಅಲ್ಲಿಯೇ ಶಿಕ್ಷಣದ ಒಂದು ಕೆಲಸದ ಮೇಲೆ ಮುಗುಳ್ಕೊಡ್ಕೊಂಡು ಹೊಂಟಿದ್ದೀವಿ. ಹೊರಟಾಗ ಬಹಳಷ್ಟು ಶಾಲೆಗಳನ್ನ ಅಷ್ಟೊತ್ತಿಗೆ ನೋಡಿದ್ದೀವಿ. D.Ed ಅಡ್ಮಿಷನ್ಗಾಗಿ ಆ ಕಡೆ ಬಿಜಾಪುರ ಹತ್ರ ನಾವು ಬಾಗಲಕೋಟೆ ಹತ್ರ ನಾವು ಬಹಳ ಅಡ್ಡಾಡಿದ್ದೀವಿ. ಆ ಸಂದರ್ಭದಲ್ಲಿ ನಾವು ಮುರುಗೋಡು ಹತ್ರ ಹೋಗ್ತಾ ಹೋಗ್ತಾ ಇಲ್ಲಿ ಬಂದಿದ್ದೀವಿ.
ರಶ್ಮಿ ಬಂದ್ ಮಾಡ್ಲಿ ನಾನು.
ಅಂದ್ರು ಯಾರು ಇರ್ಲಿಲ್ಲ, ಬಹುಶಃ ಅದು ರಜಾ ಇತ್ತು ಏನೋ ಗೊತ್ತಿಲ್ಲ.
ಬಂದು ಕುಂತು ಹೋಗಿವಿ ಕಟ್ಟಿ ಮೇಲೆ. ಯಾಕಂದ್ರೆ ಬಹುಶಃ ನಾವು ಶಿರ್ಸಿ ಕಡೆ ನೋಡ್ತಕ್ಕಂಥ ಸುಂದರವಾದಂತ ಶಾಲೆ ನಮ್ಮ ಕ್ಷೇತ್ರದಲ್ಲಿ ಇದೆ ಅಂತಕ್ಕಂಥ ಅಭಿಮಾನ, ಹೆಮ್ಮೆ ಆ ಕ್ಷಣದಲ್ಲಿ ನಮಗೆ ಮೂಡಿಬಿಟ್ಟು. ಎಂತ ಸುಂದರವಾದ ಶಾಲೆಯಲ್ಲಿ ನೀವು ಕಲ್ತಿರಲ್ಲ, ಆ ಸುಂದರವಾದ ಶಾಲೆ ಶಿಕ್ಷಣ. ಯಾವುದು ವಿದ್ಯಾರ್ಥಿ ಹೇಳಿದ್ರು ಸುಂದರವಾದ ಪರಿಸರ ಅಂತೇಳಿ. ಹೌದು, ಇಂತಹ ಪರಿಸರವನ್ನ ಯಾವ ಶಿಕ್ಷಣ ಸಂಸ್ಥೆಗಳು ಅಲ್ಲ, ಯೂನಿವರ್ಸಿಟಿಗಳು ಕೊಡ್ಲಿಕ್ಕೆ ಆಗಲ್ಲ. ಯೂನಿವರ್ಸಿಟಿಗಳಲ್ಲಿ ಬಹಳ ದೊಡ್ಡ ಕ್ಯಾಂಪಸ್, ಬಹಳ ದೊಡ್ಡ ಗಿಡಮರಗಳು ಅವೆಲ್ಲ ಇದೆ, ಬಹಳ ದೊಡ್ಡ ಗ್ರಂಥಾಲಯ. ಆದರೆ ಆ ಭಾವನೆ ಬರ್ಬೇಕಲ್ಲ ನಮಗೆ, ಆ ಶ್ರೀಮಂತಿಕೆ ಬರ್ಬೇಕಲ್ಲ, ಅದು ಯೂನಿವರ್ಸಿಟಿ. ಹಾಗಾಗಿ ನನ್ನ ಕಾಲೇಜು ನನಗೆ ಯೂನಿವರ್ಸಿಟಿನೇ. ಮರಗಳು ಅವೆಲ್ಲ ಇದೆ, ಬಹಳ ದೊಡ್ಡ ಗ್ರಂಥಾಲಯ. ಆದರೆ ಆ ಭಾವನೆ ಬರ್ಬೇಕಲ್ಲ ನಮಗೆ, ಆ ಶ್ರೀಮಂತಿಕೆ ಬರ್ಬೇಕಲ್ಲ, ಅದು ಯೂನಿವರ್ಸಿಟಿ. ಹಾಗಾಗಿ ನನ್ನ ಕಾಲೇಜು ನನಗೆ ಯೂನಿವರ್ಸಿಟಿನೇ, ನನ್ನ ಕಾಲೇಜು ನನಗೆ ಯೂನಿವರ್ಸಿಟಿನೇ. ಇನ್ನೂ ಬಹಳಷ್ಟು ಬದಲಾವಣೆಗಳು ಆಗಬೇಕು ಶಿಕ್ಷಣದಲ್ಲಿ. ಆಗಬಾರ್ದು ಅಂತಿಲ್ಲ, ಕಾಲೇಜಿನಲ್ಲಿ ಬಹಳಷ್ಟು ಬದಲಾವಣೆ ಆಗ್ಬೇಕಾಗಿದೆ. ಆದ್ರೆ ಗ್ರಾಮೀಣ ಮಟ್ಟದಲ್ಲಿ ನಿಮ್ಮನ್ನೆಲ್ಲರನ್ನೂ PUC ಮಟ್ಟಕ್ಕೆ ಕಲಿಸ್ತಾ ಇದ್ದಾರಲ್ಲ. ಈ ಗೋಣಿಯವರು ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರು. 10 ವರ್ಷಗಳಿಂದ ವೈವಾಹಿಕ ಜೀವನದಲ್ಲಿ ಶಿಕ್ಷಣವನ್ನ ಕಲಿಬೇಕು ಅಂತಕ್ಕಂತ ತುಡಿತ ಇದೆಯಲ್ಲ, ಆ ತುಡಿತಕ್ಕೆ ಸಾಕ್ಷಿಯಾಗಿದ್ದು ನನ್ನ ಕಾಲೇಜು ಅನ್ನೋದಾದ್ರೆ ಅದೊಂದು ದೊಡ್ಡ ಅಭಿಮಾನ, ಒಬ್ಬರಿಗೆ ಶಿಕ್ಷಣವನ್ನು ಕೊಟ್ಟಂತ ಅಭಿಮಾನ. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳು ಹಂಗಿರ್ಬೇಕು. ಮತ್ತು ಇನ್ನು ನಿಮ್ಮ ಭಾವನೆಗಳು, ನಿಮ್ಮ ಆಕ್ಟಿವಿಟಿಗಳು, ನಿಮ್ಮ ಶೈಕ್ಷಣಿಕ ಪ್ರೋಗ್ರೆಸ್ಸು, ಇನ್ನು ಕ್ರೀಡಾ ಪ್ರೋಗ್ರೆಸ್ ಅನ್ನ ನೋಡೋದಾದ್ರೆ ಬೇರೆ ಶಾಲೆಗಳಿಗೆ ಕಾಲೇಜುಗಳಿಗೆ ಹೋಲಿಸಿದ್ರೆ ಪರವಾಗಿಲ್ಲ. ಆದರೆ ಇನ್ನಷ್ಟು ಬದಲಾವಣೆಗಳನ್ನ ಹೊತ್ಕೊಂಡು ನೀವೇನಾದ್ರೂ ಡಿಗ್ರಿ ಕಾಲೇಜುಗಳಿಗೋ ಬೇರೆ ಬೇರೆ ಕೋರ್ಸ್ಗಳಿಗೋ ಹೋದ್ರೆ ಭವಿಷ್ಯವನ್ನ ಕಟ್ಟಿರ್ತಕ್ಕಂಥ ಯಾವುದಾದ್ರೂ ಶಾಲೆ ಕಾಲೇಜುಗಳಿದ್ರೆ ಅದ್ರ ಜೊತೆಗೆ ನಿಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ, ನಿಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ. ಯಾವತ್ತೂ ಹೇಳಿಲ್ಲ, ಯಾವ ವೇದಿಕೆಯಲ್ಲಿ ನಾನು ಈ ಮಾತನ್ನ ಹಂಚ್ಕೊಳ್ಳಿಲ್ಲ. ಯಾಕಂದ್ರೆ ಫಸ್ಟ್ ಇಯರ್ ಸಂಖ್ಯೆಯನ್ನ ನೋಡಿದ್ರೆ ಸೆಕೆಂಡ್ ಇಯರ್ ಸಂಖ್ಯೆಗೆ ಬಹಳಷ್ಟು ಕಡಿಮೆ. ಯಾಕಂದ್ರೆ ಅದಕ್ಕೆ ನಮ್ಮ ಉಪನ್ಯಾಸಕರ ಪ್ರಯತ್ನ, ಆಡಳಿತ ಮಂಡಳಿಯ ಪ್ರೋತ್ಸಾಹ ಎಲ್ಲವೂ, ನಿಮ್ಮ ಸಹಕಾರನೂ ಕೂಡ ಸಾಕಷ್ಟು ಇದೆ. ಹಾಗೆ ಮುಂದಿನ ವರ್ಷದ ಅಡ್ಮಿಷನ್ಗಾಗಿ ನೀವೆಲ್ಲರೂ ಪ್ರಯತ್ನ ಮಾಡಿದ್ರೆ ನೀವು ಕೊಟ್ಟಂತ ಕಾಲೇಜಿನ ಬಹುದೊಡ್ಡ ಕೊಡುಗೆ ಅದು. ಯಾಕಂದ್ರೆ ಆ ಕಾಲೇಜು, ಆ ಸಂಸ್ಥೆ, ಆ ಶಿಕ್ಷಣದ ಪ್ರಯತ್ನಕ್ಕೆ ನೀವು ಹಾಕ್ತಕ್ಕಂಥ ಈ ಉದ್ಘಾಟನೆಗೆ ನೀರು ಹಾಕಿರಲ್ಲ, ಆ ಸಸಿಗೆ ನೀರು ಹಾಕಿದ್ರೆ ಉಸಿರಾಡ್ಲಿಕ್ಕೆ ನಿಸರ್ಗ ಗಾಳಿ ಕೊಡುತ್ತೆ, ನಿಸರ್ಗ ಗಾಳಿ ಕೊಡುತ್ತೆ. ಆದ್ರೆ ನೀರು ನಾವೇ ಹಾಕ್ಬೇಕು.
ನೀರು ನಾವೇ ಹಾಕಬೇಕು. ಅಂತಹ ನೀರನ್ನ ನೀವು ಹಾಕಿ, ಆ ಪುಣ್ಯ ನಿಮಗೆ ಶೈಕ್ಷಣಿಕ ಪುಣ್ಯವಾಗಿ ಬದಲಾವಣೆ ಆಗುತ್ತೆ. ಈ ಪಾಪ ಪುಣ್ಯಗಳನ್ನು ನಂಬತಕ್ಕಂಥ ಭಾರತೀಯ ಪರಂಪರೆಯಲ್ಲಿ ಮತ್ತೊಬ್ಬರಿಗೆ ಸಹಾನುಭೂತಿಯಲ್ಲ, ಸಹಾನುಭೂತಿಗೂ ಸಹಾಯಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ನಮಗೊಂದು ಸ್ಮರಣೀಯ ಭಾವನೆಗಳಿದ್ರೆ ಅಂತಹ ಸ್ಮರಣೀಯ ಭಾವನೆಗಳು ನಮ್ಮ ಜೀವಂತಿಕೆಯನ್ನ, ನಮ್ಮ ಮೌಲ್ಯಗಳನ್ನ ಶ್ರೀಮಂತಗೊಳಿಸ್ತವೆ.